ಗ್ರಾಮೀಣ ಭಾಗದ ಜನರ ಸಮಸ್ಯೆ ಆಲಿಸುವುದೇ ಕುಂದುಕೊರತೆಯ ಸಭೆಯ ಉದ್ದೇಶ, ಸಚಿವ ಸಂತೋಷ್ ಲಾಡ್. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗ್ರಾಮೀಣ ಭಾಗದ ಜನರ ಸಮಸ್ಯೆ ಆಲಿಸಿ ಆದಷ್ಟು ಬಗೆಹರಿಸುವ ಸಲುವಾಗಿ ಅಧಿಕಾರಿಗಳ ಸಮ್ಮುಖದಲ್ಲಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸಾರ್ವಜನಿಕರ ಕುಂದುಕೊರತೆ ಸಭೆ ನಡೆಸಲಾಗುತ್ತಿದೆ ಅಂತ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದರು. ತಾಲೂಕಿನ ಮಿಶ್ರಿಕೋಟಿ ಗ್ರಾಮದಲ್ಲಿ ಭಾನುವಾರ ಆಯೋಜಿಸಲಾಗಿದ್ದ ಸಾರ್ವಜನಿಕ ಕುಂದುಕೊರತೆ ಸಭೆಯಲ್ಲಿ ಗ್ರಾಮಸ್ಥರ ಅಹವಾಲು ಆಲಿಸಿ ಮಾತನಾಡಿದ ಅವರು, ದುಮ್ಮವಾಡ ರೈತ ಸಂಪರ್ಕ ಕೇಂದ್ರದಲ್ಲಿ ರೈತರಿಗೆ ಕೆಲವೊಂದು ಕಂಪನಿ ನೀರಾವರಿ ಪೈಪುಗಳು, ತಾಡಪತ್ರಿ, ಬಿತ್ತನೆ ಬೀಜಗಳು ಕಳಪೆಯಾಗಿ ಬರ್ತಾ ಇವೆ. ಅಧಿಕಾರಿಗಳಿಗೆ ಹೇಳಿದರೆ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಮುಖಂಡರಾದ ಮುತ್ತೂಸ್ ಪಾಟೀಲ್ ಸಭೆಯಲ್ಲಿ ಹೇಳಿದರು. ಇನ್ನು ಸಚಿವರ ಸಂದರ್ಭದಲ್ಲಿ ಮಾತನಾಡಿ, ಕಳಪೆ ಮಟ್ಟದ ವಸ್ತುಗಳು ಬಂದರೆ ರೈತರು ಖರೀದಿಸಬೇಡಿ, ಅಧಿಕಾರಿಗಳು ಅಂತಹ ಕಂಪನಿ ವಿರುದ್ಧ ಪರಿಶೀಲನೆ ಮಾಡಿ ಕ್ರಮ ಜರುಗಿಸಬೇಕು ಅಂತ ತಿಳಿಸಿದರು. ಮಿಶ್ರಿಕೋಟಿ ಗ್ರಾಮದಲ್ಲಿ ಹೆಚ್ಚಿನ ಜನಸಂಖ್ಯೆ ಹೊಂದಿರುವುದರಿಂದ ಹೋಬಳಿ ಮಟ್ಟ ರಚಿಸಿ ನಾಡ ಕಚೇರಿ, ರೈತ ಸಂಪರ್ಕ ಕೇಂದ್ರ ನೀಡಲು ಕೋರಿದರು. ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಪ್ರಯತ್ನ ಮಾಡುತ್ತೇನೆ ಅಂತ ಹೇಳಿದರು. ಇನ್ನು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಸರಿಯಾಗಿ ವೈದ್ಯರು ಇರಲ್ಲ, ಒನ್ not eight ambulance ವಾಹನ ನೀಡಬೇಕು ಅಂತ ಹೇಳಿದರು. ಅದಕ್ಕೆ ಸಚಿವರು ಒಂದು ವಾರದಲ್ಲಿ ಗ್ರಾಮಕ್ಕೆ ಆಂಬ್ಯುಲೆನ್ಸ್ ಹಾಗೂ ವೈದ್ಯರ ಕೊರತೆ ನೀಗಿಸಲಾಗುವುದು ಅಂತ ಭರವಸೆ ನೀಡಿದರು. ನ್ಯಾಯಬೆಲೆ ಅಂಗಡಿಗಳಲ್ಲಿ ಪ್ರತಿ ತಿಂಗಳು ಒಂದು ಕೆಜಿ ಅಕ್ಕಿ ಕಡಿಮೆಯನ್ನ ಕೊಡ್ತಾ ಇದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ದೂರು ಕೇಳಿ ಬಂದಿವೆ. ಸಚಿವರ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿ ಸಮಸ್ಯೆ ಬಗೆಹರಿಸುವುದಾಗಿ ತಿಳಿಸಿದರು. ಇನ್ನು ಪ್ರಮಾಣ ಪತ್ರಕ್ಕಾಗಿ ಪರದಾಟ, ಜಾತಿ ಸೇರಿದಂತೆ ವಿವಿಧ ಸೌಲಭ್ಯ ಪಡೆಯುವ ಪ್ರಮಾಣ ಪತ್ರಕ್ಕಾಗಿ ಜನರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿದ್ರೆ ಅರ್ಜಿ ತಿರಸ್ಕಾರ ಅಂತ ತೋರಿಸಲಾಗ್ತಾ ಇದೆ. ಅದೇ ಮಧ್ಯವರ್ತಿಗಳ ಮೂಲಕ ಅರ್ಜಿ ಸಲ್ಲಿಸಿದ್ರೆ ಒಂದು ವಾರದಲ್ಲಿ ಪ್ರಮಾಣ ಪತ್ರ ಸಿಗ್ತಾ ಇದೆ. ತಾಲೂಕು ಕಚೇರಿಯಲ್ಲಿ ಭ್ರಷ್ಟಾಚಾರ ತುಂಬು ತುಳುಕ್ತಾ ಇದೆ. ಹಣ ಇಲ್ಲದೆ ಕೊಡದೆ ಯಾವುದೇ ಕೆಲಸವಾಗ್ತಾ ಇಲ್ಲ ಅಂತ ಆರೋಪವನ್ನ ಈ ಸಂದರ್ಭದಲ್ಲಿ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಅನೇಕ ಊರಿನ ಗ್ರಾಮಸ್ಥರು ಗ್ರಾಮಕ್ಕೆ ಪ್ರೌಢಶಾಲೆ, ಪಿಯು ಕಾಲೇಜು, ಉರ್ದು ಶಾಲೆ ಬೇಡಿಕೆಯನ್ನು ಇಟ್ಟರು. ಸಚಿವರು ನಿರ್ಮಿಸಿಕೊಡುವ ಭರವಸೆಯನ್ನು ಕೂಡ ನೀಡಿದರು. ತಹಶೀಲ್ದಾರ್ ಯಲ್ಲಪ್ಪ ಗೋಡೆನ್ನವರ್, ತಾಲೂಕು ಪಂಚಾಯತ್ ಸಿಇಒ ವೈ ಸಾವಂತ್ ಹಾಗೂ ಸಿಪಿಐ ಶ್ರೀಶೈಲ್ ಕೌಜಲ್ಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ ಗೌಡ ಮುರಳಿ, ನರೇಶ್ ಮಲ್ನಾಡು, ಸಚಿವರ ಆಪ್ತ ಕಾರ್ಯದರ್ಶಿ ಹರೀಶ್ ಮಠದ್, ಸೋಮಶೇಖರ್ ಬೆನ್ನೂರು, ಗ್ರಾಮ ಪಂಚಾಯತ್ ಅಧ್ಯಕ್ಷ ಹನುಮಂತಗೌಡ ಪಾಟೀಲ್, ಉಪಾಧ್ಯಕ್ಷೆ ರಸ್ತುಂಬಿ ದಖಾನ್ದಾರ್, ಪಿಡಿಒ ಗುರುನಾಥ್ ರಾಯ್ನಾಳ್ ಹಾಗೂ ಸರ್ವ ಸದಸ್ಯರು, ಗ್ರಾಮಸ್ಥರು ಇದ್ದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ಯಾರು ಒಂದು ರೂಪಾಯಿ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಗಮನಕ್ಕೆ ತರ್ರಿ.
ಹಲೋ ಸರ್, ತಮ್ಮ.
ಅಷ್ಟೇ ಬರೋದು, ಈಗ ಬರೋದಿಲ್ಲಮ್ಮ. ಅದು ಎ ಬಿ ಸಿ ಕ್ಯಾಟಗರಿ ತಗೊಂಡಿರೋದು, ಅದು ಪ್ಲಾಟ್ ಅಲ್ಲ ಅದು. ಎ ಬಿ ಸಿ ಕ್ಯಾಟಗರಿನಲ್ಲಿ ಏನಾಗಿದೆ, ಮನೆ ಕಟ್ಟಗಳಕ್ಕೆ ದುಡ್ಡು ಕೊಟ್ಟಾರ. ಸೊ ಈ ಐವತ್ ಸಾವಿರ ಕೊಟ್ಟಾರೆ, ಆಕೆ ಪ್ಲಾಟ್ ಅನ್ಕೊಂಬಿಟ್ಟಾಳ. ಈ ಬಿಡಪ್ಪ, ಏ ಕೇಳ್ರೆ ನಿಮಿಷ ಮಾತಾಡ್ತಿದ್ದೆ.
ಇಲ್ಲೇ ದಾಖಲಾತಿ ಕೊಡ್ರಿ.
ಸರ್, ಇನ್ನೊಂದು ವಿಷಯ ತಮ್ಮ ಗಮನಕ್ಕೆ ತರ್ತೀನಿ ಸರ್. ಚಾದ ಅಂಗಡಿ ಒಳಗೆ ಕುತ್ಕೊಂಡು ಮಾತಾಡ್ತಾರೆ ಸರ್. ಒಂದ್ ಲಕ್ಷ ರೂಪಾಯಿ ಕೊಟ್ರೆ ಮನೆ ಹಾಕಿ ಕೊಡ್ತಾರೆ, ಮೂವತ್ ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ತಹಸೀಲ್ದಾರ್ಗೆ, ಸಿರಸ್ದಾರ್ಗೆ, ಆರ್ ಐಗೆ ಅಂತ ಮಾತಾಡ್ತಾರೆ ಸರ್.
ಮುದ್ದವ್ರೆ, ಈಗ
ಪರಿಸ್ಥಿತಿ ತಹಸೀಲ್ದಾರ್ ಆಫೀಸ್ ಪರಿಸ್ಥಿತಿ ಇಲ್ಲಿವರೆಗೂ ಬಂದಿದೆ ಸರ್.
ಅಲ್ಲ, ಒಂದ್ ನಿಮಿಷ ಕೇಳಿ ಈಗ. ಅಲ್ಲ, ಕೇಳ್ರಿ, ಈಗ ನೀವು ಇಲ್ಲಿವರೆಗೆ ಹೇಳಿದೆಲ್ಲ ಕೇಳಿಸ್ಕೊಂತಾನೆ ಇದ್ದೀನಿ.
ನಮ್ಮ ಕಲಘಟಗಿ ತಹಸೀಲ್ದಾರ್ ಹಾ ಹಾ sir, Okay sir, okay sir.
ಈಗ I think you should limit. When I come here ನಾವು you think you are trying to speak for gallery, ಅದು ಮಾತಾಡಕ್ ಹೋಗ್ಬೇಡಿ. ಕೆಲಸ ಸ್ಪೆಸಿಫಿಕ್ ಹೇಳಿ, ತಪ್ಪಾಗಿದ್ರೆ ರೆಕ್ಟಿಫೈ ಮಾಡೋಣ. ಟೆಕ್ನಿಕಲ್ ತಪ್ಪಾಗಿದ್ರೆ, ವೈಲೇಷನ್ ಆಫ್ ರೂಲ್ ಮಾಡಿದ್ರೆ ಎನ್ಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿ ಮನೆಗೆ ಕಳಿಸ್ತೇನೆ, ಆಯ್ತಾ?
ಸರಿ ಸರ್, ಇವತ್ತು ಪ್ರಾಮಿಸ್ ಮಾಡಿರಲ್ಲ.
ಬೇರೆ ಅಲ್ಲ, ಬೇರೆ ಜನರಲ್ ಆಗಿ ಏನು ಮಾತಾಡ್ತಾರೆ ಏನಿಲ್ಲ, ಅದಕ್ಕೆ ನಾನು ಇವತ್ತು ಇಲ್ಲಿ ಮಾತಾಡಕ್ ಆಗೋದಿಲ್ಲ. So I believe I given you enough of time, enough of patience ಇದೆ. ಏನಾದ್ರು ನನಗೆ ಕೊಡಿ, ನಾನು ಖಂಡಿತವಾಗ್ಲೂ if anybody has done wrong, any officer is wrong under rules, ಮನೆಗಂತೂ ಕಳಿಸ್ತೀನಿ ನಾನು.
ಇವೆಲ್ಲ ಸಮಸ್ಯೆ ಇದ್ದಿದ್ರಿಂದ ಅದು ಸ್ವಲ್ಪ ಶಾರ್ಟೇಜ್ ಇಂದ ಮೇಕಪ್ ಮಾಡ್ಲಕ್ಕ ಒಂದ್ ಏನೋ ಅಂತ ಹೇಳ್ತಾರೆ. ಅವರು ನೀವು ಮಾಡ್ಬೇಕಂತ ಹೇಳ್ತಾರ. ಆದ್ರೆ ಬೇಕಿನ ಮಾತ್ರ ಯಾರು ಇಲ್ಲ ಏನ್ರಿ. ಇದ ತಹಸೀಲ್ದಾರ್ ಸಾಹೇಬ್ರಿಗೆ ಕೇಳ್ರಿ ನೀವು, ಅವ್ರು ಚೀಲ ಹಿಡಿದು ಕೊಡ್ತಾರ ನಮ್ಗೆ. ಚೀಲದ ಬರ್ದಂತ ಮುಂದೆ ಬರುದಿಲ್ಲ. ಚೀಲಕ್ಕೂ ಅದ್ರ ತೂಕಂತ ಚೀಲ ಯಾಕೆ ತಗೊಂಡ್ರ?
ಸರ್ ಗಂಜಿ ಸರ್ ಗಂಜಿಗಟ್ಟಿ ಒಳಗೆ ಸೇಮ್ ಪ್ರಾಬ್ಲಮ್.
ಕಾಲತ್ ಆಗ್ತಾ ಇಲ್ಲ, ಬಟ್ ನಮ್ ಕಷ್ಟನೂ ಕೂಡ ಅರ್ಥ ಮಾಡ್ಕೋಬೇಕು. ಇಪ್ಪತ್ತು ನಿಮಿಷ ಕಾಯಕ್ಕೆ ಏನಿದೆ ನಿಮ್ಗೆ? If twenty minutes is late, what is a big deal? Emergency ಅರ್ಥ ಮಾಡ್ಕೊಳ್ಳೋಣ. ಮೂವತ್ತಾರು ಬಸ್ ಬರ್ತಾವ, ಒಂದು ಒಂದು ನಾಲ್ಕು ಬಸ್ಸು ಮೂವತ್ತಾರು ಟ್ರಿಪ್ ಮಾಡ್ತಾವೆ. ಇದಕ್ಕೆ ನಿಮ್ಗೆ ಸವಲತ್ತು ಕೊಡ್ಬೇಕು ಸರ್ಕಾರ ಅಂತ ನನ್ನ ಪ್ರಶ್ನೆ ನಿಮಗೆ. ಕೆಲವು ಟೈಮ್ ಬಸ್ಗಳು ಬಿಟ್ಟಿರ್ತೀವಿ, ನೀವು ಆ ಟೆಂಪೋ ಟ್ರಾಕ್ಸ್ ನ ಹಾಕೊಂಡು ತಿರುಗಾಡ್ತೀರಿ ನೀವೇ. ಮೋಟರ್ ಸೈಕಲ್ಗಳು ಹೆಲ್ಮೆಟ್ ಇಲ್ಲಾರಂಗೆ ಹೋಗ್ತೀರಿ, ರೂಲ್ಸ್ಗಳು ನಮಗೆ ಹೇಳ್ತೀರಾ ನೀವು? ಹಾ, ನಾಲ್ಕು ನಾಲ್ಕು ಜನ ಹೆಲ್ಮೆಟ್ ಇಲ್ಲಾರಂಗೆ ಮಕ್ಕಳಿಗೆ ಎಲ್ಲಾರು ಕುಂದಿರ್ಸ್ಕೊಂಡು ಹೋಗ್ತೀರಿ, ಎಲ್ಲ ರೂಲ್ಸ್ಗಳು ನಮಗೆ ಹೇಳ್ತೀರಾ? ನೋಡ್ರಿ, ನೀವು ಕೂಡ ಅರ್ಥ ಮಾಡ್ಕೋಬೇಕು ಸರ್ಕಾರ ಹೆಂಗ್ ಕೆಲಸ ಮಾಡ್ತದೆ, ಸರ್ಕಾರದ ಕಷ್ಟ ಕೂಡ ನೀವು ಅರ್ಥ ಮಾಡ್ಕೋಬೇಕು. ಪಾಪ ಡ್ರೈವರ್ಗಳು, ಕಂಡಕ್ಟರ್ಗಳು, ಆಫೀಸರ್ಗಳು ಎಷ್ಟಂತ ಪ್ರೆಷರ್ ಹಾಕ್ಬೇಕು ನಾವು ಕೂಡ. ಏ ಐದು ನಿಮಿಷ ಲೇಟ್ ಆದ್ರೆ ಫೋನು, ಹತ್ತು ನಿಮಿಷ ಲೇಟ್ ಆದ್ರೆ ಫೋನು, ಅರ್ಥ ನಮಿಗೂ ಆಗತ್ತೆ. ಆದ್ರೆ ಅಲ್ರಿ, ಒಂದ್ ನಿಮಿಷ, ನನ್ನ ಹೆಸರು ಅದೇ ಅಲ್ರಿ, ಒಂದ್ ನಿಮಿಷ, ನನಗೆ ನಾನು ನಾನು ಉಲ್ಟಾ ಹೇಳ್ತಿರೋದು ರೀ, ಒಂದ್ ನಿಮಿಷ. ಅಲ್ಲೋ, ಈಗ ಯಾವ್ದೇ ಒಂದು ಆಸ್ತಿ ಚೇಂಜ್ ಆಗ್ಬೇಕಂತಂದ್ರೆ, ವಕ್ಫ್ ಆಸ್ತಿ ಚೇಂಜ್ ಆಗ್ಬೇಕಂತಂದ್ರೆ ಅಷ್ಟು ಈಸಿನಾ?
ವಕ್ಫ್ ಆಸ್ತಿ ಇಲ್ಲ ಸರ್, ಒಂದು ಪರ್ಟಿಕ್ಯುಲರ್ ಆದೇಶ ಇರ್ಬೇಕು ಸರ್.
ಮತ್ತೆ ಅಲ್ರಿ, ಒಂದ್ ನಿಮಿಷ, ನನಗೆ ನಿಮ್ಮಷ್ಟು ನಾಲೆಜ್ ಐತಿಲ್ಲ, ಚೆಕ್ ಮಾಡ್ತೇನೆ. ನಿಮ್ಮ ಆಸ್ತಿ ನನ್ನ ಹೆಸರ ಮೇಲೆ ಬರ್ಬೇಕಂತಂದ್ರೆ ತಹಸೀಲ್ದಾರ್ ಒಬ್ಬರೇ ಮಾಡ್ಬಿಡ್ಬೋದಾ?
ಅಲ್ಲ, ಒಂದ್ ನಿಮಿಷ ಕೇಳಿ, ನಿಮಿಷ. ನಿನ್ನ ಹೆಸರ ಮೇಲೆ ಆಸ್ತಿ ನನ್ನ ಹೆಸ್- ನನ್ನ ಹೆಸರ ಮೇಲೆ ಹಾಕ್ಬೇಕಂತಂದ್ರೆ ಆಗ್ಬಿಡ್ತದ? ಅಲ್- ಅಲ್ಲ ಅಲ್ಲ ರೀ, ಒಂದ್ ನಿಮಿಷ, ಒಂದ್ ನಿಮಿಷ.
ಆಕ್ಷನ್ ಆಗೈತೆ ಸಸ್ಪೆಂಡ್ ಆಗೈತೆ.